ನಾಲ್ಕೈದು ವರ್ಷದಿಂದ ಎಲ್ಲೂ ಹೋಗಿರ್ಲಿಲ್ಲ ಇರ್ಲಿ ಅಂತ ಒಂದ್ ನಾಲ್ಕು ದಿನ ಹೋಗಿದ್ದೆ ಸೊ ಹೊಸ ವರ್ಷ ಒಳ್ಳೇದಾಗ್ಲಿ ನಿಮ್ಗ ಒಳ್ಳೇದಾಗ್ಲಿ ರಾಜ್ಯ ಒಳ್ಳೇದಾಗ್ಲಿ ದೇಶ ಒಳ್ಳೇದಾಗ್ಲಿ ನೋಡ್ರಿ ನಿಮ್ ಮನೆಗ್ ನಾವ್ ಬರೋದು ನಮ್ಮ ಮನೆಗ್ ಬರೋದು ರಾಜಕಾರಣದಲ್ಲಿ ಎಲ್ಲ ನಾನು ಮೀಟಿಂಗ್ ಕರಿತಾ ಇರ್ತೀನಪ್ಪ ಆಗಾಗ ಊಟಕ್ಕೆ ಏನೋ ಒಂದು ಅವ್ರು ಕೊಟ್ಟಕ್ಕೆ ಸೇರ್ತೀವಿ ಅದಕ್ಕೆ ಯಾಕೆ ನೀವ್ ಯಾಕೆ ರಾಜಕಾರಣ ಬೆರೆಸ್ಕೊಳ್ತೀರಿ ಅನುಪಸ್ಥಿತಿಯಲ್ಲಿ ಹೋಗಿದ್ದಾರೆ ಕೆಲವರೆಲ್ಲ ಹೋಗಿದ್ದಾರೆ ಎಷ್ಟೋ ಮಂತ್ರಿಗಳೆಲ್ಲ ಹೋಗಿದ್ದಾರೆ ಅವ್ರವ್ರ ಫ್ಯಾಮಿಲಿಕರ ಬೆಂಗಳೂರಲ್ಲಿ ಒಂದ್ ಆಯ್ತು ಬನ್ನಿ ಸಾಯಂಕಾಲ ಸೇರಿದ್ದಾರೆ ತಪ್ಪೇನಿದೆ ನೋಡ್ಯಪ್ಪ ಯಾವ ಚರ್ಚೆನೂ ಇಲ್ಲ ನಿಮ್ ಮಾಧ್ಯಮಕ್ಕೆ ಯಾರೋ ಸುಮ್ನೆ ತಪ್ಪು ಮಾಹಿತಿ ಕೊಟ್ಟು ನಿಮ್ನ ಬಿಸಿ ಇಡ್ತಾ ಇದಾರೆ ಅಷ್ಟೇ ವೈರಸ್ ಪತ್ತೆಯಾಗಿದೆ ಎಂಟು ತಿಂಗಳ ಮಗುವಿನಲ್ಲಿ ಅದಾಗ್ಲೇ ನಮ್ಮ ಹೆಲ್ತ್ ಮಿನಿಸ್ಟರ್ ಅದ್ರ ಬಗ್ಗೆ ಬಹಳ ಗಮನ ವಹಿಸ್ತಾ ಇದ್ದಾರೆ ನಾವೆಲ್ಲ ಮಾಡ್ತಾ ಇದ್ದೀವಿ ಯಾರು ಏನ್ ಗಾಬರಿ ಏನ್ ಪಡ್ಕೋಬೇಕಾಗಿಲ್ಲ ಸರ್ಕಾರ ಬಹಳ ಅಲರ್ಟ್ ಆಗಿದೆ ಆ ವಿಚಾರ ಸಿಎಂ ಕ್ಯಾಬಿನೆಟ್ ವಿಚಾರ ಏನು ಸಿಎಂ ಆದಾಗ್ತಾರೆ ನಾಲ್ಕೈದು ವರ್ಷದಿಂದ ಎಲ್ಲೂ ಹೋಗಿರ್ಲಿಲ್ಲ ಇರ್ಲಿ ಅಂತ ಒಂದ್ ನಾಲ್ಕು ದಿನ ಹೋಗಿದ್ದೆ ಸೊ ಹೊಸ ವರ್ಷ ಒಳ್ಳೇದಾಗ್ಲಿ ನಿಮ್ಗೊಳ್ಳೇದಾಗ್ಲಿ ದೇಶ ದೇಶಕ್ಕೊಳ್ಳೇದಾಗ್ಲಿ ನೀವು ನಾಲ್ಕು ರಿಲ್ಯಾಕ್ಸ್ ಮಾಡೋಣ ನಿಮ್ ಮನೆಗ್ ನೀವ್ ಬರೋದು ರಾಜಕಾರಣದಲ್ಲಿ ಎಲ್ಲ ನಾನು ಮೀಟಿಂಗ್ ಕರಿತಾ ಇರ್ತೀನಪ್ಪ ಆಗಾಗ ಊಟಕ್ಕೆ ಏನೋ ಒಂದು ಔಟರ್ ಕೊಟ್ಟಕ್ಕೆ ಸೇರ್ತೀವಿ ಅದಕ್ಕೆ ಯಾಕೆ ನೀವ್ ಯಾಕೆ ರಾಜಕಾರಣ ಬೆಸ್ಕೊಳ್ತೀರಿ ಕೆಲವರೆಲ್ಲ ಹೋಗಿದ್ದಾರೆ ಎಷ್ಟೋ ಮಂತ್ರಿಗಳೆಲ್ಲ ಹೋಗಿದ್ದಾರೆ ಫ್ಯಾಮಿಲಿ ಫ್ಯಾಮಿಲಿಕರ್ ಬೆಂಗಳೂರಲ್ಲಿ ಒಂದ್ ಆಯ್ತು ಬನ್ನಿ ಸಾಯಂಕಾಲ ಸೇರಿದ್ದಾರೆ ತಪ್ಪೇನಿದೆ ನೋಡ್ಯಪ್ಪ ಯಾವ ಚರ್ಚೆನೂ ಇಲ್ಲ ನಿಮ್ ಮಾಧ್ಯಮಕ್ಕೆ ಯಾರೋ ಸುಮ್ನೆ ತಪ್ಪು ಮಾಹಿತಿ ಕೊಟ್ಟು ನಿಮ್ಮನ್ನ ಬಿಸಿ ಇಡ್ತಾ ಇದಾರೆ ಅಷ್ಟೇ ವೈರಸ್ ಒಂದು ಎಂಟು ತಿಂಗಳ ಮಗುವಿನಲ್ಲಿ ಅದಾಗಲೇ ನಮ್ಮ ಹೋಮ್ ಹೆಲ್ತ್ ಮಿನಿಸ್ಟರ್ ಅದ್ರ ಬಗ್ಗೆ ಬಹಳ ಗಮನ ವಹಿಸ್ತಾ ಇದ್ದಾರೆ ನಾವೆಲ್ಲ ಮಾಡ್ತಾ ಇದ್ದೀವಿ ಯಾರು ಏನ್ ಗಾಬರಿ ಏನ್ ಪಡ್ಕೋಬೇಕಾಗಿಲ್ಲ ಸರ್ಕಾರ ಬಹಳ ಅಲರ್ಟ್ ಆಗಿದೆ ಆ ವಿಚಾರ ಸಿಎಂ ಕ್ಯಾಬಿನೆಟ್ ವಿಚಾರ ಏನು ಸಿಎಂ ಆತಾರೆ